ನೀವು ಯಾರಾದರೂ ಊಹಿಸಿದ್ರಾ ಕೇವಲ ಒಂದು ಪ್ರಾಂಪ್ಟ್ನ ಬರೆದು ಅಥವಾ ಒಂದು ಲೈನ್ನ ಬರೆದು ಒಂದು ವಿಡಿಯೋನ ಜನ್ರೇಟ್ ಮಾಡ್ಬೋದು, ಅದರಿಂದ ಒಂದು ಚಿತ್ರನ ನಾವು ಕ್ರಿಯೇಟ್ ಮಾಡ್ಬೋದು ಅಂಥೇಳಿ? ಈ ಎ ಐ ತಂತ್ರಜ್ಞಾನ ಅನ್ನೋದು ಎಷ್ಟು ದೂರ ಬಂದ್ಬಿಟ್ಟಿದೆ ಗೊತ್ತಾ? ಅದು ನಾವೀಗ ಎಚ್ಚರ ಮಾಡ್ಕೊಳ್ಬೇಕು, ಅಂದರೆ ನಾವು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಇದು ಕೇವಲ ಭವಿಷ್ಯವಲ್ಲ, ಇದು ಇದು ಈಗ ನಡೀತಿರೋ ವಾಸ್ತವ ಅಂತ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಈ ಎ ಐ ಅನ್ನೋದು ಲಾಂಚ್ ಆಗಿ ಕೇವಲ ಒಂದು ವರ್ಷ ಅಥವಾ ಎರಡು ವರ್ಷದ ನಡುವೆನಲ್ಲೇ ಎಷ್ಟು ರೀತಿಯ ಬದಲಾವಣೆ ಆಗಿದೆ ಅಂತೇಳಿ. ನಾನು ಸಾಧ್ಯ ಆದಷ್ಟು ನಿಮಗೆ ಅರ್ಥ ಆಗೋ ರೀತಿಲಿ ಈ ಎ ಐ ಅನ್ನೋ ತಂತ್ರಜ್ಞಾನ ಹುಟ್ಟಿದ ಕಥೆನ ಈ ಒಂದು ಸಿಂಪಲ್ ವಿಡಿಯೋ ಮೂಲಕ ತೋರಿಸಲು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಈ ಪ್ರಯತ್ನವನ್ನು ಸಹಕರಿಸಿ, ಈ ವಿಡಿಯೋನ ಕೊನೆವರೆಗೂ ನೋಡಿ. ಅದು ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಸ್ನೇಹಿತರು ಹಾಗೂ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಬದಲಾವಣೆ ಅನ್ನೋದು ನಿರಂತರ, ಇದನ್ನು ಯಾರೂ ಸಹ ತಡೆಯೋದಕ್ಕೆ ಆಗೋಲ್ಲ. ಈ ವಿಡಿಯೋ ಏನು ನೋಡ್ತಾ ಇದ್ದೀರಾ, ಇದು will Smith ಅವರ A I generated video. So ಇದು ಸುಮಾರು ಒಂದು ಎರಡು ವರ್ಷ ಅಥವಾ ಒಂದೂವರೆ ವರ್ಷದ ಹಿಂದೆ ಈ ವಿಡಿಯೋನ ಜನ್ರೇಟ್ ಮಾಡಿರೋದು. ಸೊ ಇದು completely A I generated video. ಇದು ನೋಡ್ತಾ ಇದ್ರೆ ತುಂಬ ಫನ್ನಿ ವಿಡಿಯೋ ಅಂತ ಅನಿಸುತ್ತೆ. ಆದರೆ ಇದೇ will Smith ಅವರ ವಿಡಿಯೋ, ನೂಡಲ್ಸ್ ತಿಂತಿರೋ ವಿಡಿಯೋ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ಜನ್ರೇಟ್ ಆಗಿರೋ, ಅಂದರೆ ಕೇವಲ ಒಂದು ಐದು ತಿಂಗಳು ಮುಂಚೆ ಜನ್ರೇಟ್ ಆಗಿರೋ ವಿಡಿಯೋ ಹೇಗಿದೆ ನೋಡಿ. ಬಹಳ ಆಶ್ಚರ್ಯ ಆಗುತ್ತೆ ಅಲ್ವಾ? ನಾವು ನಂಬೋದಕ್ಕೆ ಆಗಲ್ಲ, ಅಷ್ಟು ವೇಗವಾಗಿ ಪ್ರಪಂಚ ಹೋಗ್ತಾ ಇದೆ. ಅಂದರೆ ಕಾಲ ಬದಲಾಗ್ತಾ ಇದೆ, ನಾವು ತಯಾರಾಗಿಲ್ಲ. ಖಂಡಿತವಾಗ್ಲೂ ನಾವು ಇದರಿಂದ ಪಾಠನ ಕಲಿಬೇಕಾಗಿದೆ. ಹಾಗಾದರೆ ಬನ್ನಿ, ಈ Artificial Intelligence ಕೃತಕ ಬುದ್ಧಿಯ ಕತೆ, ಅಂದರೆ ಈ Artificial Intelligence ಹೇಗುಟ್ತು, ಇದರ ಹಿಂದೆ ಯಾರು ಮೂಲ ಕಾರಣ, ಇದರ ಒಳಗೆ ಏನು ಶಕ್ತಿ ಇದೆ, ಇದನ್ನೆಲ್ಲ ತಿಳ್ಕೊಳ್ಳೋಣ. ಏಕೆಂದರೆ ಮುಂದಿನ ಕೆಲವು ಸಮಯ ಕೇವಲ ಅದು ತಾಳ್ಮೆ ಅಲ್ಲ, ತಿಳುವಳಿಕೆಯಾದರೂ ಆಗಬಹುದು. ಇವತ್ತಿನ ವಿಡಿಯೋ ಇದು ಒಂದು ಪಯಣ. ಯೋಚನೆ ಸಣ್ಣದಾಗಿರ್ಬೋದು, ಆದರೆ ಅದರ ಶಕ್ತಿನ ಯಾರೂ ಸಹ ಅಂದಾಜು ಮಾಡೋಕ್ಕೆ ಆಗೋಲ್ಲ. ಏಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿಯೊಬ್ಬರ ಜೀವನ ಹಾಗೂ ಇಡೀ ಜಗತ್ತನ್ನು ಬದಲಾಯಿಸೋ ಶಕ್ತಿ ಇರೋದು ಅದು ಕೇವಲ ನಮ್ಮ ಯೋಚನೆ ಆಲೋಚನೆಗಳಿಗೆ ಮಾತ್ರ.
ಈ ನಾಲ್ಕು ಜನ ವಿಜ್ಞಾನಿಗಳಿದಾರಲ್ಲ, ಇವ್ರು ಏನ್ ನೋಡ್ತಾ ಇದ್ದೀರಲ್ಲ, ಈ ನಾಲ್ಕು ಜನ ವಿಜ್ಞಾನಿಗಳು ಅವ್ರು ಮಾಡಿದ್ದಿಷ್ಟೇ. ಅವ್ರು ಕೇವಲ ಒಂದು ಕಾಫಿ ಕುಡಿತಾ ಈ ಒಂದು ಸಣ್ಣ ಪ್ರಶ್ನೆನ ಅವರಲ್ಲಿ ಅವ್ರಿಗೆ ಹುಟ್ಟಾಕೊಳ್ತಾರೆ. ಅಂದ್ರೆ ಯೋಚನೆ ಪ್ರಾರಂಭ ಆಗುತ್ತೆ ಅವರಲ್ಲಿ. ಅದು ಏನಪ್ಪಾ ಅಂತ ಅಂದ್ರೆ, ಯಂತ್ರಗಳು ಸಹ ಯಾಕೆ ಮಾನವರಂತೆ ಯೋಚಿಸಬಾರ್ದು ಅನ್ನೋ ಈ ಒಂದು ಪ್ರಶ್ನೆಯಿಂದನೇ, ಈ ಒಂದು ಆಲೋಚನೆಯಿಂದನೇ ಹುಟ್ಟಿದ್ದು ಎ ಐ, ಕೃತಕ ಬುದ್ಧಿ, Artificial Intelligence. ಸಾವಿರದ ಒಂಬೈನೂರ ಐವತ್ತು ಈ ಒಂದು ಕಾಲಘಟ್ಟ ಇದೆಯಲ್ಲ, ಇದು ಪ್ರಪಂಚ, ನಮ್ಮ ಜಗತ್ತು ಹಲವಾರು ಯುದ್ಧಗಳಿಂದ ಆಗ್ತಾನೆ ಹೊರಬರ್ತಾ ಇದ್ದಂತಹ ಕಾಲ, ಹೊರಬಂದು ನವ ಸಂಶೋಧನೆಗಳತ್ತ ಮುಖ ಮಾಡ್ತಿದ್ದ ಅಂತಹ ಕಾಲ ಸಾವಿರದ ಒಂಬೈನೂರ ಐವತ್ತು. ಈ ನಾಲ್ಕು ಜನ ವಿಜ್ಞಾನಿಗಳೇನಿದ್ರು ಅವ್ರಿಗೆ ತಲೆಗೆ ಬಂದ ಆಲೋಚನೆನ ಅಷ್ಟಕ್ಕೆ ಬಿಡ್ಲಿಲ್ಲ. ಅದನ್ನ ಮುಂದುವರಿಸ್ತಾ ಈ ನಾಲ್ಕು ಜನ ಅಂದ್ರೆ ಜಾನ್ ಮೆಕಾರ್ತಿ ಇವ್ರನ್ನ ಎ ಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅನ್ನೋ ಪದನ ಹೇಳಿದ್ದು ಕೊಟ್ಟಿದ್ದು ಜಗತ್ತಿಗೆ ಇವರೇ. ಹಾಗೂ ಇವರನ್ನ ಜಾನ್ ಮೆಕಾರ್ತಿನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನ ಪಿತಾಮಹ ಅಂತ ಹೇಳ್ತಾರೆ. ಮಾರ್ವಿನ್ ಮಿಸ್ಕಿನ್ ಇವರು ಹಾಗೂ ಕ್ಲೌಡ್ ಶಾನನ್, ನಥಾನಿಯಲ್ ರೋಚೆಸ್ಟರ್ ಇವರೆಲ್ಲ ಸೇರ್ಕೊಂಡು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಅಮೇರಿಕಾದ ಒಂದು ಡಾರ್ಟ್ಮೌತ್ ಕಾಲೇಜ್ನ ಒಂದು ಐತಿಹಾಸಿಕ ಸಮ್ಮೇಳನ ಆಯೋಜಿಸ್ತಾರೆ. ಅದು ಯಾಕಪ್ಪ ಅಂತ ಅಂದ್ರೆ, ಈ ಡಾರ್ಟ್ಮೌತ್ ಸಮ್ಮೇಳನದ ಪ್ರಕಾರ ಅಂದ್ರೆ ಅದರಲ್ಲಿ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನ ಇಡೀ ಜಗತ್ತಿಗೆ ಅವರು ಹೇಳೋ ಅಧಿಕೃತವಾಗಿ ಹೇಳ್ಬೇಕಾಗಿರುತ್ತದೆ. ಅದರಿಂದ ಈ ಒಂದು ಸಮ್ಮೇಳನನ ಆಯೋಜನೆ ಮಾಡ್ತಾರೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಸಾವಿರದ ಒಂಬೈನೂರ ಅರವತ್ತಾರರವರೆಗೆ ಒಂದು ಹೆಸರು ಕೇಳುತ್ತೆ, ಅದೇ ಎಲಿಸಾ. ಎಲಿಸಾ ಅಂದ್ರೆ ನಾವು ಇವತ್ತು ಏನು chat G P T use ಮಾಡ್ತಾ ಇದೀವಲ್ಲ, ಅದೇ ತರಹದ ಚಾರ್ಟ್ ಬೋರ್ಡ್ ಆವಿಷ್ಕಾರನ ಅಂದೇ ಮಾಡಿದ್ರು. ಇವತ್ತಿನಷ್ಟು ಅಡ್ವಾನ್ಸ್ ಆಗಿ ಇಲ್ದಲೇ ಇರ್ಬೋದು, ಆದ್ರೆ ಸಿಮಿಲರ್ ಆಗಿ ಇತ್ತು ಅಂತ ಹೇಳ್ಬಹುದು. ಆಲ್ಮೋಸ್ಟ್ ಸಿಮಿಲರ್ ಆಗಿ ಇತ್ತು. ಇದನ್ನ ಕಂಡಿಡಿದಂತಹ ವಿಜ್ಞಾನಿ ಜೋಸೆಫ್ ವೈಸನ್ ಬಾವಮ್, ಇದನ್ನ ವಿನ್ಯಾಸಗೊಳಿಸಿದ ವಿಜ್ಞಾನಿ. ಇದು ಎಲಿಜಾ ಅನ್ನೋದು ಒಂದು ಹೆಣ್ಣು ಮಗುವಿನ ಹೆಸರು. ಇದು ಪ್ರಪ್ರಥಮ ಚಾರ್ಟ್ ಬೋರ್ಡ್ ಅಂದ್ರೆ ಮಾನವನ ಪ್ರಶ್ನೆಗಳಿಗೆ ಪ್ರತಿಕ್ರಿಯೆ ನೀಡೋ ಒಂದು ಪ್ರೋಗ್ರಾಮಿಂಗ್ ಆಗಿತ್ತು. ಇದು ಆ ಸಮಯದಲ್ಲಿ ಬಹಳ ಹೆಸರುವಾಸಿಯೂ ಸಹ ಆಗಿತ್ತು. ಇದಾಗಿ ಕೆಲವು ವರ್ಷಗಳ ನಂತರ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಶಿಡ್ಲು ಅನ್ನೋ ಒಂದು ಮತ್ತೊಂದು ಪ್ರೋಗ್ರಾಮಿಂಗ್ ಜನ್ಮ ತಾಳುತ್ತೆ. ಇದು ಕೇವಲ ನಮ್ಮ ಮಾತುಗಳನ್ನ ಅರ್ಥ ಮಾಡ್ಕೊಳ್ತಾ ಇರಲ್ಲ, ನಮ್ಮ ವರ್ಚುವಲ್ ಜಗತ್ತಿನಲ್ಲಿ ನಾವು ಹೇಳೋ ಕೆಲಸಗಳನ್ನ ಅರ್ಥ ಮಾಡ್ಕೊಂಡು ಅದು ಮಾಡ್ತಾ ಇತ್ತು. ಅಂದರೆ ಫಾರ್ ಎಕ್ಸಾಂಪಲ್, ಒಂದು ಹಸಿರು ಬಣ್ಣದ ಆಕಾರದ ಮೇಲೆ ನೀಲಿ ಬಣ್ಣದ ವಸ್ತುನ ಇಡು ಅಂತ ಹೇಳಿದ್ರೆ ಅದು ನಾವು ಹೇಳಿದ ಪ್ರಕಾರನೇ ಮಾಡ್ತಾ ಇತ್ತು. ಇದೇ ಸೇಮ್ ಟೆಕ್ನಾಲಜಿ ಇವತ್ತಿನ ಆಟೋಮೊಬೈಲ್ ಕ್ಷೇತ್ರದಲ್ಲಿ ನಾವು ನೋಡ್ತಾ ಇದ್ದೀವಿ. ಅಪ್ಗ್ರೇಡ್ ವರ್ಷನ್ ಅಂತ ಹೇಳ್ಬೋದು ನಾವು, ಆದರೆ ಇದರ ಪ್ರಾರಂಭ ಅವತ್ತೇ ಆಗಿತ್ತು.
ಇಷ್ಟು ಪವರ್ಫುಲ್ ಆಗಿ, ಇಷ್ಟು ಅಡ್ವಾನ್ಸ್ ಆಗಿ ಈ ಎ ಐ ಪ್ರಾರಂಭ ಆಗಿದ್ದರ ಹಿಂದೆ ಆ ನಾಲ್ಕು ಜನ ವಿಜ್ಞಾನಿಗಳು ಏನಿದ್ರು, ಯಂತ್ರಗಳು ಸಹ ಯೋಚಿಸಬಹುದು ಅನ್ನೋ ಪ್ರಶ್ನೆಗೆ ಉತ್ತರವನ್ನು ಹುಡುಕ್ತಾ ಹೊರಟ್ರಲ್ಲ, ಈ ಹಲವಾರು ಹಂತಗಳು ಅವರ ಪ್ರಯತ್ನಕ್ಕೆ ದೊರೆತ ವಿಜಯ ಅಂತ ಹೇಳ್ತಾ ಹೋಗ್ಬೋದು. ಈ ಮಾನವರ ಗುಣ ಏನಪ್ಪಾ ಅಂತ ಅಂದರೆ ಸುಮ್ಮನೆ ಕೂತ್ಕೊಳ್ಳೋ ಜೀವಿ ಅಲ್ಲ. ಅವನ ಕಣ್ಣಲ್ಲಿ ಇದ್ದೇ ಇರುತ್ತೆ ಪ್ರಶ್ನೆ, ಏಕೆ, ಹೇಗೆ, ಏನು, ಮುಂದೆ ಅನ್ನೋ ಈ ಹಲವಾರು ಪ್ರಶ್ನೆ. ಈ ಹಲವಾರು ಪ್ರಶ್ನೆಗಳಿಂದನೇ ಮನುಷ್ಯ ಈ ಪ್ರಪಂಚನ ಇಷ್ಟೊಂದು ಮುಂದೆ ತಗೊಂಡು ಬಂದಿದ್ದಾನೆ ಅಂತ ಹೇಳ್ಬಹುದು. ಸಾವಿರದ ಒಂಬೈನೂರ ಅರವತ್ತರಿಂದ ಸಾವಿರದ ಒಂಬೈನೂರ ಎಪ್ಪತ್ತರ ಈ ಅವಧಿ ಏನಿದೆ, ಈ ಅವಧಿನ ವಿಜ್ಞಾನಿಗಳು ಮೊದಲ ಎ ಐ ವಿಂಟರ್ ಅಂತ ಹೇಳಿ ಕರೀತಾರೆ. ಯಾಕಪ್ಪ ಅಂತ ಅಂದರೆ ಡಾರ್ಟ್ಮೌತ್ ಸಮ್ಮೇಳನದ ನಂತರ ವಿಜ್ಞಾನಿಗಳು ಬಹಳ ಉತ್ಸಾಹದಲ್ಲಿದ್ದರು. ಇದಕ್ಕೆ ಕಾರಣ, ಕಂಪ್ಯೂಟರ್ ನಾವೇನೇ ಹೇಳಿದ್ರು ಕೇಳುತ್ತೆ, ಅದು ನಾವೇನೇ ಹೇಳಿದ್ರು ಮಾಡುತ್ತೆ ಅನ್ನೋ ಕಾನ್ಫಿಡೆನ್ಸ್ ಹಾಗೂ ಕಂಪ್ಯೂಟರ್ ನಮ್ಮ ಶಿಷ್ಯರು ಅನ್ನೋ ರೀತಿಲಿ ಅವರು ಭಾವಿಸ್ತಾ ಇದ್ರು. ವಿಜ್ಞಾನಿಗಳು ಹೇಳ್ತಾರೆ, ಇನ್ನು ಇಪ್ಪತ್ತು ವರ್ಷಗಳಲ್ಲಿ ಯಂತ್ರಗಳೂ ಸಹ ಮಾನವರಂತೆ ಯೋಚಿಸಬಲ್ಲ ಎ ಐ ಅನ್ನು ನಾವು ನಿರ್ಮಿಸ್ತೀವಿ, ನಾವು ನಿರ್ಮಿಸೇ ನಿರ್ಮಿಸ್ತೀವಿ ಅಂತ ಹೇಳ್ತಾರೆ. ಅವರ ಕನಸಿಗೆ ಅಮೆರಿಕ ಹಾಗೂ ಬ್ರಿಟನ್ ಅವರ ಕಪಾಟುಗಳನ್ನು ತೆರೆದು ಕೋಟ್ಯಾಂತರ ಡಾಲರ್ಗಳನ್ನು ಸುರಿತಾರೆ. ಆದರೆ ವಾಸ್ತವವಾಗಿ ಕನಸು ಭರದಲ್ಲಿ ಕಂಪ್ಯೂಟರ್ ಹೋಗುತ್ತಿದ್ದರೂ ವಾಸ್ತವದ ಎದೆಯನ್ನು ತಟ್ಟಿದಾಗ ಅದು ಶೂನ್ಯ. ಯಾಕಪ್ಪ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಕಂಪ್ಯೂಟರ್ ವಿಜ್ಞಾನಿಗಳಷ್ಟು ವೇಗವಾಗಿ ಯೋಚನೆ ಮಾಡ್ತಾ ಇರಲಿಲ್ಲ, ವಿಜ್ಞಾನಿಗಳಷ್ಟು ಸ್ಪೀಡಾಗಿ ಕೆಲಸ ಮಾಡ್ತಾ ಇರಲಿಲ್ಲ. ಇದರಲ್ಲಿ ಹಲವಾರು ನ್ಯೂನ್ಯತೆಗಳಿತ್ತು. ಈ ನ್ಯೂನ್ಯತೆಗಳನ್ನು ಅವರು ಸರಿಪಡಿಸೋ ಸರಿಪಡಿಸ್ಕೊಳ್ಬೇಕಾಗಿತ್ತು. ಕತ್ತಲಲ್ಲಿ ಮುಳುಗಿದ ಆ ಪ್ರಕಾಶ, ಎ ಐ ಹೆಸರು ಕೇಳಿದರೆ ಸರ್ಕಸ್ ಅನ್ನೋ ಹಾಸ್ಯ. ಇದು ಹೇಗಾಯಿತು ಅಂತ ಅಂದರೆ, ವಿಜ್ಞಾನಿಗಳು ಒಂದು ಏರೋಪ್ಲೇನ್ನ ಇಟ್ಕೊಂಡು ಚಂದ್ರನ ಮೇಲೆ ಹೋಗಿ ಬರ್ತೀವಿ ಅಂತ ಹೇಳ್ದಂಗಾಯ್ತು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಸಾವಿರದ ಒಂಬೈನೂರ ಅರವತ್ತು ಈ ಕಾಲಘಟ್ಟ ಇದೆಯಲ್ಲ, ಇದು ಇದು ಕಂಪ್ಯೂಟರ್ಗಳು ಅಷ್ಟು ವೇಗವಾಗಿ ಕೆಲಸ ಮಾಡ್ತಾ ಇರಲಿಲ್ಲ. ನೀವೊಂದು ಚಿಕ್ಕ ಚಿಕ್ಕ ಕೆಲಸಕ್ಕೂ ಕೂಡ ಗಂಟೆಗಳ ಕಾಲ ಕೆಲ್ ಕಾಯಬೇಕಾಗಿತ್ತು. ಇವತ್ತಿನ ಜನ್ರೇಷನ್ ಅವ್ರಿಗೆ ಎಲ್ಲ ವೇಗವಾಗಿ ಸಿಗುತ್ತೆ, ಎಲ್ಲ ವೇಗವಾಗಿ ಆಗುತ್ತೆ. ಆದರೆ ಇವತ್ತಿನ ಬೇಸಿಕ್ ಸೆಟ್ ಏನಿದೆ, ಬೇಸಿಕ್ ಮೊಬೈಲ್ ಫೋನ್ ಏನಿದೆ, ಅದರ ವೇಗ ಎಷ್ಟಿದೆ ಅಷ್ಟು ಅವತ್ತಿನ ಸೂಪರ್ ಕಂಪ್ಯೂಟರ್ನ ವೇಗವಾಗಿತ್ತು. ನೀವು ಅರ್ಥ ಮಾಡ್ಕೊಳ್ಬೇಕು ಈಗ ಅವತ್ತಿನ ಕಂಪ್ಯೂಟರ್ ವೇಗ ಎಷ್ಟಿತ್ತು ಅಂತ. ಆದರೆ ಅವತ್ತು ಅದು ಅಸಾಧ್ಯ ಅನಿಸಿತು, ಇವತ್ತು ಅದು ಅವಿಭಾಜ್ಯ ಆಯಿತು ಅಲ್ವಾ?
ಮತ್ತೆ ಚಿಗುರಿದ ನಿರೀಕ್ಷೆಗಳು. ಸಾವಿರದ ಒಂಬೈನೂರ ಎಂಬತ್ತರ ದಶಕ. ಎಕ್ಸ್ಪರ್ಟ್ ಸಿಸ್ಟಮ್ ಮತ್ತು ಪುನರ್ಜೀವನ ಅಂತ ಈ ಒಂದು ಅವಧಿನ ಕರೀಬಹುದು. ಎಕ್ಸ್ಪರ್ಟ್ ಸಿಸ್ಟಮ್ಸ್ ಇದು ಹೇಗಾಯಿತು ಅಂದರೆ, ಒಂದು ಮರುಭೂಮಿಯಲ್ಲಿ ಓಯಾಸಿಸ್ ಸಿಕ್ದಂಗೆ ವಿಜ್ಞಾನಿಗಳಿಗೆ ಆಗಿತ್ತು. ಯಾಕಪ್ಪ ಅಂತ ಅಂದರೆ, ಒಂದು ಕಡೆ ಹಲವಾರು ಸಂಸ್ಥೆಗಳು, ಹಲವಾರು ಸರ್ಕಾರದವರು ವಿಜ್ಞಾನಿಗಳ ಮೇಲೆ ಭರವಸೆನೇ ಕಳ್ಕೊಂಡಿದ್ರು. ಹಣ ತೊಡಗಿಸೋದನ್ನ ಕಡಿಮೆ ಮಾಡಿದ್ರು, ಹಣನೇ ಕೊಡ್ತಾ ಇರಲಿಲ್ಲ. ಇಂಥದ್ರಲ್ಲಿ ಎಕ್ಸ್ಪರ್ಟ್ ಸಿಸ್ಟಮ್ ಇವರ ಸಂಶೋಧನೆ ಆವಿಷ್ಕಾರವನ್ನು ಸಾಬೀತುಪಡಿಸೋದಕ್ಕೆ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಯವರು ಮೈಸಿನ್ ಎಂಬ ಒಂದು ತಂತ್ರಾಂಶವನ್ನು ಡೆವಲಪ್ ಮಾಡಿರ್ತಾರೆ. ಇದು ಕೇವಲ ಒಂದು ರಕ್ತ ಸೋಂಕನ್ನು ಪತ್ತೆ ಹಚ್ಚಿಸಲು ಹಾಗೂ ವೈದ್ಯರಂತೆ ಪ್ರಶ್ನೆ ಕೇಳಿ ನಿರ್ಣಯ ನೀಡ್ತಾ ಇರುತ್ತೆ ಇದರ ಕೆಲಸ. ಇದು if then ನಿಯಮವನ್ನು ಆಧರಿಸಿ ಕೆಲಸ ಮಾಡ್ತಾ ಇರುತ್ತೆ. ಇದರ ಯಶಸ್ವಿನ ಬೆನ್ನಲ್ಲಿ ಹಲವಾರು ಕೈಗಾರಿಕಾ ಸಂಸ್ಥೆಗಳು ಸಾವಿರಾರು ಕೋಟಿ ಡಾಲರ್ಗಳನ್ನು ಸುರಿಯಲು ಮತ್ತೆ ಪ್ರಾರಂಭ ಮಾಡ್ತಾರೆ. ಎಲ್ಲ ಸರಿ ಹೋಯ್ತು, ಯಂತ್ರಗಳಿಗೆ ಇನ್ನೇನು ಎ ಐನ ಅಳವಡಿಕೆ ಮಾಡ್ತಾರೆ, ಎ ಐ ಮೂಲಕ ಯಂತ್ರಗಳು ನಡೆಯುತ್ತೆ ಅನ್ನೋ ಭರವಸೆಯಲ್ಲಿ ಇದ್ದ ವಿಜ್ಞಾನಿಗಳು ಹಾಗೂ ಹಲವಾರು ಕೈಗಾರಿಕಾ ಸಂಸ್ಥೆಗಳಿಗೆ ಮತ್ತೊಂದು ಶಾಕ್ ಕಾದಿತ್ತು. ಅದೇನಪ್ಪ ಅಂತ ಅಂದರೆ, ಎಕ್ಸ್ಪರ್ಟ್ ಸಿಸ್ಟಮ್ನ ಇನ್ನೇನು ಅಳವಡಿಸ್ತಾ ಇದ್ದಾರೆ, ಅದರಿಂದ ನಾವು ಎಲ್ಲವೂ ಸರಿಪಡಿಸ್ಕೊಳ್ಬೋದು ಅನ್ನೋ ಅಷ್ಟರಲ್ಲಿ ಎಕ್ಸ್ಪರ್ಟ್ ಸಿಸ್ಟಮ್ ಅದು ಕೇವಲ ಆಜ್ಞೆನ ಕೇಳ್ತಾ ಇತ್ತು ಅಷ್ಟೇ, ಯೋಚನೆ ಮಾಡ್ತಾ ಇರಲಿಲ್ಲ. ಅಂದರೆ ಇವತ್ತಿನ ಎ ಐ ನಾವು ಏನೇ ಪ್ರಶ್ನೆ ಕೇಳಿದ್ರು ಅದು ಯೋಚಿಸಿ, ಅದು ಆಲೋಚಿಸಿ ನಮಗೆ ಬೇಕಾಗಿರೋ ಉತ್ತರನ ನೀಡ್ತಾ ನೀಡ್ತಾ ಇದೆ. ಆದರೆ ಅವತ್ತು ಈ ರೀತಿ ಕೆಲಸ ಆಗ್ತಾ ಇರಲಿಲ್ಲ. ಇದು ಕೇವಲ ಕೆಲವು ನಿಯಮಗಳನ್ನಷ್ಟೇ ಪಾಲನೆ ಮಾಡ್ತಾ ಇತ್ತು. ಆ ನಿಯಮ ಏನಾದರೂ ಮೀರಿದ್ರೆ ಅದು ಕಂಪ್ಲೀಟಾಗಿ ಫೇಲ್ ಆಗ್ತಾ ಇತ್ತು, ಅದು ಕಂಪ್ಲೀಟಾಗಿ ಉತ್ತರ ನೀಡ್ತಾ ಇರಲಿಲ್ಲ. ಇದರಿಂದ ಹಲವಾರು ಕೈಗಾರಿಕಾ ಸಂಸ್ಥೆಗಳು ವಿಜ್ಞಾನಿಗಳ ಮೇಲೆ ಭರವಸೆನ ಕಳ್ಕೊಳ್ತಾರೆ, ಅವರು ತೊಡಗಿಸಿದ ಹಣನ ಹಿಂತೆಗೆದುಕೊಳ್ತಾರೆ. ಈ ಪೇಂಟಿಂಗ್ ಏನು ನೋಡ್ತಾ ಇದ್ದೀರಾ, ಇದ್ರ ಹೆಸರು ಬಂದು ಎಡ್ಮಂಡ್ ಡಿ ಬೆಲಾಮಿ ಅನ್ನೋ ಈ ಹೆಸರಲ್ಲಿ. ಇದು ನಿಜ ಹೇಳಬೇಕು ಅಂದರೆ ಇದು ಪೇಂಟಿಂಗ್ ಅಲ್ಲ, ಇದು ಮ ಪ್ರಪ್ರಥಮ ಬಾರಿಗೆ ಎ ಐಯಿಂದ ಜನ್ರೇಟ್ ಆಗಿರೋ ಪ್ರಥಮ ಇಮೇಜು. ಅದು ಹರಾಜ್ ಮೂಲಕ ಸೇಲಾಗಿದೆ. ಇದರ ಮೊತ್ತ ಕೇಳಿದ್ರೆ ನಿಜವಾಗ್ಲೂ ಮೈ ಜುಮ್ಮನ್ನುತ್ತೆ. ಸುಮಾರು ಮೂರು ಕೋಟಿ ಎಪ್ಪತ್ತ್ಮೂರು ಲಕ್ಷಕ್ಕೆ ಇದು ಸೇಲಾಗಿರೋ ಒಂದು ಪೇಂಟಿಂಗ್ ಅಲ್ಲ, ಎ ಐ ಜನರೇಟೆಡ್ ಇಮೇಜ್. ಯಾಕಪ್ಪ ಈ ಮೊತ್ತಕ್ಕೆ ಸೇಲಾಗಿದೆ ಅಂದರೆ, ಪ್ರಪಂಚದ ಮೊದಲ ಎ ಐ ಜನರೇಟೆಡ್ ಇಮೇಜು ಇದು ಆಗಿರೋದ್ರಿಂದ ಆ ಒಂದು ಮೊತ್ತಕ್ಕೆ ಇದು ಸೇಲಾಗಿದೆ. ಎಡ್ಮಂಡ್ ಡಿ ಬೆಲಾಮಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಎರಾಲ್ಡ್ ಟಕರ್ ವೆಬ್ಸ್ಟರ್ ಅನ್ನೋ ಕಾರ್ಟೂನಿಸ್ಟ್ ಬರೆದಿರೋ ಕಾರ್ಟೂನ್ ಇದು. ಈ ಕಾರ್ಟೂನ್ನ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾರ್ಟೂನಿಸ್ಟ್ ಕೃತಕ ಬುದ್ಧಿನ ಉಪಯೋಗಿಸ್ಕೊಂಡು ಚಿತ್ರನ ರಚಿಸ್ತಾರೆ ಅಂತ ಹೇಳಿ ಆವಾಗಲೇ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಯೋಚನೆ ಮಾಡಿದರು. ಇದು ಫ್ಯೂಚರಿಸ್ಟಿಕ್ ಥಿಂಕಿಂಗ್ ಅಂತ ಹೇಳ್ಬೋದು. ಒಬ್ಬ ಕಲಾವಿದ ಹಾಗೂ ವಿಜ್ಞಾನಿಗಳು ಈ ರೀತಿ ಯೋಚನೆಗಳು ಅವರು ಮಾಡ್ತಾರೆ, ಅವ್ರಿಗಷ್ಟೇ ಸಾಧ್ಯ ಅಂತ ನಾವು ಹೇಳ್ಬೋದು. ಇದು ನೂರಕ್ಕೆ ನೂರು ಇವತ್ತು ನಿಜ ಆಗ್ತಾ ಇದೆ. ಚಾಟ್ ಜಿ ಪಿ ಟಿನ ಉಪಯೋಗಿಸ್ಕೊಂಡು ನಿಮ್ಮ ಹಳೆಯ ಇಮೇಜಸ್ಗಳನ್ನ ಹೊಸ ಇಮೇಜಾಗಿ ರೀಸ್ಟೋರೇಷನ್ನ ಮಾಡ್ಕೊಳ್ಬೋದು. ಈ ಒಂದು ವಿಡಿಯೋ ನೋಡಲು ಕೆಳಗಡೆ ನೀಡಿರೋ ಲಿಂಕ್ನ ಕ್ಲಿಕ್ ಮಾಡಿ. ಸಾವಿರದ ಒಂಬೈನೂರ ತೊಂಬತ್ತು ಹಾಗೂ ಎರಡು ಸಾವಿರದನೇ ಇಸ್ವಿವರೆಗೂ ಗಣಿತದ ಮೂಲಕ ಎ ಐ ಬದುಕಿತು ಅಂತ ವಿಜ್ಞಾನಿಗಳು ಹೇಳ್ತಾರೆ. ವೈಜ್ಞಾನಿಕ ಲೋಕ ಗೊಂದಲದಲ್ಲಿತ್ತು. ಹಲವಾರು ಪ್ರಯೋಗಗಳು ನಡೆಸಿದ್ರು, ಆದರೆ ಫಲಶ್ರುತಿ ಮಾತ್ರ ಶೂನ್ಯವಾಗಿತ್ತು. ಆದರೆ ಒಂದು ಶಕ್ತಿ ಮಾತ್ರ ನಿಲ್ಲಿಲ್ಲ, ಅದೇ ಗಣಿತದ ಲಾಜಿಕ್, ಅಂದರೆ ಸಿಂಬಾಲಿಕ್ ಎ ಐ. ವಿಜ್ಞಾನಿಗಳು ಹೇಳ್ತಾರೆ, ಈ ಸಿಂಬಾಲಿಕ್ ಎ ಐ ಎಂಬುದೇ ನಿಜವಾದ ದಾರಿ. ಇದಕ್ಕೆ ಪುಷ್ಟಿ ನೀಡುವಂತೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಒಂದು ದೊಡ್ಡ ಘಟನೆ ನಡೆಯುತ್ತೆ. ಆ ಘಟನೆ ವಿಶ್ವ ಚೆಸ್ ಚಾಂಪಿಯನ್ ಗ್ಯಾರಿ ಕ್ಯಾಸ್ಪರೋವ್ ಇವರ ವಿರುದ್ಧ I B M ತಯಾರಿಸಿದ deep blue ಹೆಸರಿನ ಒಂದು ಎ ಐ ಸಾಫ್ಟ್ವೇರ್ ಚೆಸ್ ಆಟದಲ್ಲಿ ಗೆಲುವು ಸಾಧಿಸುತ್ತೆ. ಇದನ್ನು ಕೇಳಿದ ಜಗತ್ತು ತಲ್ಲಣಗೊಳ್ಳುತ್ತೆ, ಎಚ್ಚರಗೊಳ್ಳುತ್ತೆ. ಇದೊಂದು ಕ್ರಾಂತಿ, ಇದು ಸಮಯ ಬಂದಿದೆ ಈಗ, ಇದು ವೇದಿಕೆ ತಯಾರಾಗಿದೆ. ಎಲ್ಲ ಕ್ಷೇತ್ರಗಳಲ್ಲೂ ಎಲ್ಲ ದಿಕ್ಕುಗಳಲ್ಲೂ ಎ ಐ ಅನ್ನೋದು ಪಾದಾರ್ಪಣೆ ಮಾಡಲು ಹೊರಡುತ್ತೆ. ಅದೇ ಆಗಿದೆ ಇವತ್ತು ಪ್ರತಿ ಕ್ಷೇತ್ರದಲ್ಲೂ ಪ್ರತಿಯೊಂದು ಹಂತದಲ್ಲೂ ಎ ಐ ಅನ್ನೋದು ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಎರಡು ಸಾವಿರದ ಹತ್ತರಿಂದ ಇವತ್ತಿನವರೆಗೆ ಡೀಪ್ ಲರ್ನಿಂಗ್ ಯುಗ ಅಥವಾ ಆಧುನಿಕ ಎ ಐ ಬೂಮ್ ಅಂತ ಕರಿಬಹುದು. ನಿಮಗೆ ಗೊತ್ತಿರ್ಬೋದು, ಈ ಸಮಯದಲ್ಲಿ ಅಲೆಕ್ಸಾ ನೆಕ್ಸ್ಟ್ ಬಂತು. ಅದೇ ತರಹದ ಚೈನಾದ ಒಂದು ಗೇಮ್ ಇದೆ, ಗೋ ಅಂತ, ಜಿ ಒ ಗೋ ಅಂತ. ಅಂದರೆ ನೀವು ಅಂದ್ಕೊಳ್ಬೋದು ಎ ಐಗೂ ಮತ್ತು ಗೋ ಗೇಮ್ಗೂ ಚೈನಾ ಗೋ ಗೇಮ್ಗೂ ಏನು ಸಂಬಂಧ ಅಂತ. ಇಲ್ಲೇ ಇರೋದು ಕುತೂಹಲಕಾರಿ ವಿಷಯ. ಏನಪ್ಪಾ ಅಂದರೆ, ಈ ಗೋ ಗೇಮ್ ಸುಮಾರು ಒಂದು ಎರಡು ಸಾವಿರದ ಐನೂರು ವರ್ಷದ ಹಳೆಯ ಗೇಮ್. ಇದು ಒಂದು ಚೈನಾದ ಟ್ರೆಡಿಷ್ನಲ್ ಗೇಮ್ ಅಂತ ಹೇಳ್ಬೋದು. ಈ ಗೇಮ್ನ ನಿಯಮಗಳನ್ನ ಆಧರಿಸಿ ಗೂಗಲ್ನವರು ಒಂದು ಸಾಫ್ಟ್ವೇರ್ನ ಡೆವಲಪ್ ಮಾಡ್ತಾರೆ. ಆಲ್ಫಾ ಗೋ ಅಂತ ಆ ಹೆಸರಲ್ಲಿ ಇದೆ. ನೀವು ಬೇಕಾದರೆ ಗೂಗಲ್ ಮಾಡಿದ್ರೆ ಈಗ ಆ ಗೇಮ್ ಸಿಗುತ್ತೆ ನಿಮಗೆ. ಈ ಗೇಮ್ ವಿಶ್ವ ಚಾಂಪಿಯನ್ ಆದ ಲೀ ಸ್ಯಾಡಲ್ನ ಈ ಆಲ್ಫಾಗೋ ಒಂದು ತಂತ್ರಜ್ಞಾನ ಏನಿದೆ ಅದು ಅವ್ರನ್ನ ಸೋಲಿಸುತ್ತೆ. ಇದು ಒಂದು ದೊಡ್ಡ ಮೈಲಿಗಲ್ಲಾಗಿ ಇವತ್ತಿಗೂ ಕೂಡ ಇದೆ.
ಸ್ನೇಹಿತರೆ, ನೀವು ಇಲ್ಲಿ ಒಂದು ಮುಖ್ಯವಾದ ವಿಷಯನ ಅರ್ಥ ಮಾಡ್ಕೊಳ್ಬೇಕು. ಎ ಐ ಅಂದರೆ ಕೇವಲ ಒಂದು ಇಮೇಜ್ನ ಜನ್ರೇಟ್ ಮಾಡೋದು, ವಿಡಿಯೋನ ಕ್ರಿಯೇಟ್ ಮಾಡೋದು, ಚಾಟ್ ಜಿ ಪಿ ಟಿ, ಜೆಮಿನಿ ಈ ತರಹದ ಚಾಟ್ ಬೂಟ್ನ ಉಪಯೋಗಿಸೋದು ಇಷ್ಟೇ ಅಲ್ಲ ಎ ಐ ಅಂದರೆ. ಎ ಐ ಅನ್ನೋದು ಈಗ ಆಲ್ರೆಡಿ ನಮ್ಮ ಟೆಕ್ನಾಲಜಿ ಜೊತೆ ಬೆರೆತು ಹೋಗಿದೆ. ಉದಾಹರಣೆಗೆ ನೀವು ಗಮನಿಸ್ಬೋದು, ಪ್ರತಿನಿತ್ಯ ನೀವು ಫೋನ್ಪೇ, ಗೂಗಲ್ ಪೇ ಎಲ್ಲ ಯೂಸ್ ಮಾಡ್ತಾ ಇದ್ದೀರಾ. ಇದು ಸಹ ಎ ಐ ಬೇಸಿಸ್ ಮೇಲೇ ವರ್ಕ್ ಆಗ್ತಾ ಇರೋದು. ನೀವು ಒಂದು ಗೂಗಲ್ ಮ್ಯಾಪ್ನ ಯೂಸ್ ಮಾಡ್ತೀರಾ, ಅದು ಸಹ ಎ ಐ ಇಂದನೇ ವರ್ಕ್ ಆಗ್ತಾ ಇರೋದು. ಎ ಟಿ ಎಮ್ಗೆ ಹೋಗಿ ಹಣನ ವಿಡ್ರಾ ಮಾಡ್ತೀರಾ, ಅಲ್ಲೂ ಸಹ ಎ ಐ ವರ್ಕ್ ಆಗ್ತಾ ಇದೆ. ಪ್ರತಿ ಕಡೆ, ಪ್ರತಿಯೊಂದು ಕ್ಷೇತ್ರದಲ್ಲೂ ಎಲ್ಲ ಕಡೆ ಈಗ ಆಲ್ರೆಡಿ ಎ ಐ ಅನ್ನೋದು ನಮ್ಮನ್ನು ಆಕ್ರಮಿಸಿಕೊಂಡ್ಬಿಟ್ಟಿದೆ. ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. ಟೆಕ್ನಾಲಜಿ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಎ ಐ ಅನ್ನೋದು ಇದ್ದೇ ಇರುತ್ತೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಇದು ನಮ್ಮ ಜೊತೆಲೇ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಬಂಧು ಬಾಂಧವರ ಜೊತೆಯಲ್ಲಿ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ಮತ್ತೆ ಸಿಗೋಣ.